ನಮಸ್ತೆ ನಮಸ್ತೆ ಎಲ್ಲ ಕನ್ನಡ ಕುಲಕೋಟಿ ಜನರಿಗೆ ಹಾಗೂ ಕನ್ನಡ ಅಭಿಮಾನಿಗಳಿಗೆ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ಹಾಗೂ ಅಂಬರೀಷ್ ಅಭಿಮಾನಿಗಳಿಗೆ. ನಿಮಗೆ ಇವತ್ತು ಗೊತ್ತಿರಬೇಕು ಅಂಬರೀಷ್ ಅವರ ಹೆಸರು ಯಾಕೆ ಹೇಳಿದೆ ನಾನು ಅಂದರೆ ಕಾರಣ ಇದೆ. ಒಡ ಹುಟ್ಟಿದವರು ಚಿತ್ರ ಮಾಡಿದ್ವಿ ಅಣ್ಣವರು ಮತ್ತೆ ಅಂಬರೀಷ್ ಅವರು, ಅಂಬರೀಷ್ ಸರ್ ಅವರು ಮಾಡಿದ್ರು, ತುಂಬಾ ಚೆನ್ನಾಗಿ ಬಂತು, ತುಂಬಾ ಚೆನ್ನಾಗಿ ಓಡ್ತು. ಹಳ್ಳಿ ಸೊಗಡು, ಹಳ್ಳಿನಲ್ಲಿ ಒಬ್ಬ ರೈತ ಯಾವ ತರ ಕಷ್ಟಪಟ್ಟು ದುಡಿತಾನೆ, ಅದು ಯಾವ ತರ ಅವನು ಬೆಳಿತಾನೆ ಅಂತ ಹೇಳಿ ಆ ತರ ಅಂಬರೀಷ್ ಅವರು ಆಗ್ಲಿ, ಅಂಬರೀಷ್ ಸರ ಮತ್ತೆ ಅಣ್ಣವರು ಮಾಡಿರೋದು ನೋಡಿದೀರ ನೀವು ಎಲ್ರು. ಸೊ ಇವತ್ತು ನನ್ನ ಅವತಾರ ನೋಡಿ, ಇದು ಅವತಾರ ನೋಡಿದಿರಲ್ಲ, ಈ ಪಂಚೆ ಅವತಾರ ಯಾಕಂತ ಹೇಳಿದ್ರೆ ಒಡ ಹುಟ್ಟಿದವರು ಮಾಡಿದೆ. ಅದನ್ನೇ ಅಂಬರೀಷ್ ಸರ್, ಜೂನಿಯರ್ ಅಂಬರೀಷ್ ಅಂತಾನೆ ಪ್ರಖ್ಯಾತಿ ಹೊಂದಿರುವ ನಮ್ಮ ಟಿವಿ ಪ್ರೋಗ್ರಾಮ್ ಎಲ್ಲ ಬಂದಿದ್ದಾರೆ ಅವರು. ಅವರು ಭದ್ರಾವತಿಯಿಂದ ಬಂದಿದ್ರು. ಆ ಗಣೇಶ್ ಭಟ್ಟೆ ನಾನು ಬರ್ತಾ ಇದ್ದೀನಿ, ನಿಮ್ ವಿಡಿಯೋ ಮಾಡಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಬೆಳಗಿಂದ ನಮ್ಮ ಜೊತೆಲಿ ಇದ್ರು. ಜೊತೆಗೆ ಇವತ್ತು ಊಟ ತಿಂಡಿ ಪಾನ ಎಲ್ಲ ಆಯ್ತು, ಸ್ವಲ್ಪ ವಿಡಿಯೋಗಳಾಯ್ತು, ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ. ನಮ್ಮ ಜೊತೆಗೆ ಕೌಸಲ್ಯ ಮೇಡಮ್, ಕವಿತಾ ಮೇಡಮ್, ಶಿವಣ್ಣ ಶಿವಣ್ಣ ಗೊತ್ತಿರ್ಬೇಕು ನಿಮ್ಗೆ. ಶಿವಣ್ಣ ಅವರು ನಮ್ಗೆ ಫುಲ್ ಸಾಥ್ ಕೊಟ್ಟಿದ್ದಾರೆ, ಪ್ರತಿಯೊಂದು ವಿಡಿಯೋ ಅವರೇ ಮಾಡಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಆಮೇಲೆ ಶಿವಣ್ಣವರಿಗೂ ಧನ್ಯವಾದ ಹೇಳ್ತೀನಿ, ಮತ್ತೆ ಜೂನಿಯರ್ ಅಂಬರೀಶ್ ಆರಾಧ್ಯ ಅವರಿಗೂ ಧನ್ಯವಾದ ಹೇಳ್ತೀನಿ, ಕೌಸಲ್ಯ ಮೇಡಮ್ ಧನ್ಯವಾದ ಹೇಳ್ತೀನಿ, ಹಾಗೂ ಕವಿತಾ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅವ್ರು ಈಗ ನಿಮ್ಮ ಎದುರುಗಡೆ ಬರ್ತಾರೆ, ನಿಮ್ಮನ್ನು ಮಾತಾಡಿಸ್ತಾರೆ. ಬನ್ನಿ ಅಂಬರೀಶ್, ಜೂನಿಯರ್ ಅಂಬರೀಶ್ ಸರ್ ಬನ್ನಿ.
ನಮಸ್ಕಾರ ಸರ್. ನಮಸ್ಕಾರ. ನಮಸ್ಕಾರ.
ನಮಸ್ತೆ ನಮಸ್ತೆ. ನೋಡಿ ಎಲ್ಲ ನಮ್ಮ ಕನ್ನಡ ಕಲಾಭಿಮಾನಿಗಳಿಗೆ ಒಡ ಹುಟ್ಟಿದವರು ಅಣ್ಣ ತಮ್ಮ ಜೋಡಿ.
ನಮಸ್ತೆ
ಅಣ್ಣ ತಮ್ಮದು ನಾವು ತುಂಬಾ ರೀಲ್ಸ್ ಎಲ್ಲ ಇವತ್ತು ಮಾಡಿದ್ವಿ ಇವ್ರ ಜೊತೆಗೆ, ನಮ್ಮ ಮನೆಯಲ್ಲೂ ಮಾಡಿದ್ವಿ, ಔಟ್ಡೋರು ಮಾಡಿದ್ವಿ. ದಯವಿಟ್ಟು ಎಲ್ಲರೂ ನೋಡಿ ಸಹಕರಿಸಿ. ಜೊತೆಲಿ ಶಿವಣ್ಣ ನೀವು ಬಂದ್ಬಿಡಿ, ಇಲ್ಲಿ ಇಲ್ಲೇ ಇದ್ದಾರೆ ನಮ್ಮ photographer, makeup man, artist, direction ಎಲ್ಲ ಮಾಡ್ತಾರೆ. ಶಿವಣ್ಣ ಅಶ್ವಥ್ ಆಗ್ತಾರೆ, ಬಾಲಕೃಷ್ಣ ಆಗ್ತಾರೆ. ಇನ್ನು ತುಂಬಾ ಶಿವಣ್ಣನ ಜೊತೆ ನನ್ನ ವಿಡಿಯೋ ಬರೋದಿದೆ. ಕವಿರತ್ನ ಕಾಳಿದಾಸ ಬರಬೇಕು, ಆಮೇಲೆ ಭಕ್ತ ಕುಂಬಾರ ಬರಬೇಕು. ಭಕ್ತ ಕುಂಬಾರದಲ್ಲಿ ನಂದು ಶಿವಣ್ಣಂದು ಪಾತ್ರ ಇದೆ, ಕವಿರತ್ನ ಕಾಳಿದಾಸಲ್ಲೂ ಪಾತ್ರ ಇದೆ. ಅವರು ಎಲ್ಲಾ ಪಾತ್ರ ಮಾಡ್ತಾರೆ. ದಯವಿಟ್ಟು ಎಲ್ಲಾ ಸಹಕಾರ ಇರಿ, ಎಲ್ಲಾ ಕಲಾವಿದರು ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ. ನಮ್ಮ ಜೂನಿಯರ್ ಅಂಬರೀಶ್ ಸರ್ ಅವ್ರದ್ದು ಕೂಡ ಇನ್ಸ್ಟಾಗ್ರಾಮ್ I D ಇದೆ, ಯೂಟ್ಯೂಬ್ I D ಇದೆ, ಎಲ್ಲರೂ ಸಹಕಾರ ನೀಡಿ. ಶಿವಣ್ಣ ಅವ್ರದ್ದು ಕೂಡ ಇನ್ಸ್ಟಾಗ್ರಾಮ್ I D ಇದೆ, ಯೂಟ್ಯೂಬ್ I D ಇದೆ, ಎಲ್ಲರೂ ಸಹಕಾರ ಮಾಡಿ. ದಯವಿಟ್ಟು ಯಾವ ರೀತಿ ನನಗೆ ಸಹಕಾರ ಕೊಟ್ಟಿದ್ರಿ ಅಣ್ಣವರ ಆಶೀರ್ವಾದದಿಂದ ಎಲ್ಲರೂ ನಮ್ಮ ಎಲ್ಲಾ ಕಲಾವಿದರಿಗೂ ಸಹಕಾರ ಕೊಟ್ಟು ಬೆಳೆಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಈಗ ಜೂನಿಯರ್ ಅಂಬರೀಶ್ ಅವರು ಎರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶುಭ ಸಂಜೆ. ಇವತ್ತು ನಿಮ್ಮ ಜೊತೆ ಮಾತಾಡಬೇಕು ಅಂತೇಳಿ ಗಣೇಶ್ ಭಟ್ ಸರ್ ಅವರು ನಮ್ಮನ್ನು ಇವತ್ತು ಕರ್ಕೊಂಡ್ಬಂದಿದ್ದಾರೆ. ಹಾಗೆಯೇ ನಮ್ಮ ಶೂಟಿಂಗ್ ಶಿವು ಅಂತಲೇ ಹೆಸರುವಾಸಿ. ಯಾಕೆಂದರೆ ಏ ಇಲ್ಲ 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 ಯಾಕೆಂದರೆ ಇವರು ಭಾಳಷ್ಟು ವೀಡಿಯೋಗಳನ್ನ, ನಮ್ಮ ಗಣೇಶ್ ಸರ್ ಅವರ ವಿಡಿಯೋಗಳನ್ನ ಭಾಳಷ್ಟು ಮಾಡಿ ನಿಮಗೆಲ್ಲ ಅರ್ಪಣೆ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಉತ್ತಮವಾದಂತಹ ರೆಸ್ಪಾನ್ಸ್ ನಿಮ್ಮಿಂದ ಬಂದಿದೆ. ನಾವಿವತ್ತು ಅಂಬರೀಷ್ ಅವರ ಅಭಿನಯ ನಾನು ಮಾಡಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ರೀಲ್ಸ್ಗಳನ್ನ ಬಹಳಷ್ಟು ಮಾಡಿದ್ದಾರೆ. ನೀವೆಲ್ಲ ಮೆಚ್ಚಿಕೊಂಡು ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದೀರಿ. ನಾವು ಅವರಾಗಕ್ಕಾಗಲ್ಲ, ಆದರೂ ಕೂಡ ಅವರ ಒಂದು ತುಣುಕನ್ನ ನಿಮಗೆ ತೋರಿಸ್ಬೇಕು ಅಂತ ಇಷ್ಟಪಟ್ಟು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಪ್ರೋತ್ಸಾಹಿಸಿ. ಯಾರು ಕೂಡ ಬೇಜಾರಲ್ಲಿ ನೋವಾಗುವಂಥ ಮಾತುಗಳನ್ನ, ಕಾಮೆಂಟ್ಗಳನ್ನಾಗಲಿ ದಯಮಾಡಿ ಹಾಕಬೇಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇವೆ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಮೇಲೆತ್ತು ಬಿಡಿ, ಯಾಕೆಂದ್ರೆ ಸಂತೋಷ ಪಡಿ ಅಷ್ಟೇ, ಏನಿಲ್ಲ. ನಾವು ನಿಮ್ಮ ಸಂತೋಷಕ್ಕೋಸ್ಕರ ಇರು ಅಲ್ವಾ? ನಿಮ್ಮ ಪ್ರೀತಿ ವಿಶ್ವಾಸ ಆರೈಕೆಯನ್ನ ಬೇಡಿ ನಾವಿಲ್ಲಿ ವಿಡಿಯೋ ಮಾಡೋದಕ್ಕೆ ಬಂದಿದ್ದೀವಿ ಅಷ್ಟೇ, ಬಿಟ್ಟರೆ ಏನಿಲ್ಲ. ನಾವು ದೊಡ್ಡ ದೊಡ್ಡ ಮಹನೀಯರಿದ್ದಾರೆ, doctor Rajkumar, Vishnuvardhan sir, Ambareesh sir ಮತ್ತೆ ಶಂಕರ್ನಾಗ್ ಸರ್ ಅವರಿದ್ದಾರೆ. ಅವರೆಲ್ಲರ ಒಂದು ಅಭಿನಯವನ್ನು ನಾವು ಮಾಡ್ತೀವಿ ಅಷ್ಟೇ ಹೊರತು ಒಂದು ಸ್ವಲ್ಪ ಬಂದಷ್ಟು ನಾವು ಜೂನಿಯರ್ಸ್ ಅಂತ ಏನು ಹೇಳ್ಕೊಳ್ತೀವೋ ಅವ್ರ ಮಟ್ಟಕ್ಕೆ ನಾವು ಹೋಗೋಕ್ಕಾಗದೇ ಇದ್ರೂ ಪರವಾಗಿಲ್ಲ. ಆದರೆ ಏನೋ ಅವರ ಒಂದು ಅಭಿನಯವನ್ನು ಮಾಡಿ ನಿಮ್ಮನ್ನು ರಂಜಿಸಬೇಕು ಅಂತ ಏನೋ ನಮಗೆ ಗೊತ್ತಿರುವಂಥ ಕಲೆಯನ್ನು ನಾವು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದಕ್ಕೆ ಸಾಥಾಗಿ ನಮ್ಮ ಶೂಟಿಂಗ್ ಶಿವ ಅವರು ಉತ್ತಮವಾದಂತಹ ಡೈರೆಕ್ಷನ್ ಕೊಡ್ತಾರೆ, ಉತ್ತಮವಾದಂತಹ ರೀಲ್ಸ್ಗಳನ್ನ ಮಾಡೋದಕ್ಕೆ ನಮ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಹಾಗೆ ಸಹಕಾರವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ, ಆ ಅಭಿಮಾನವನ್ನು ಈ ಕಾಮೆಂಟ್ ಮೂಲಕ ತೋರಿಸಿ. ಹಾಗೆಯೇ ನಮ್ಮ ಭಟ್ರು ಸರ್ ಅವರನ್ನ ಯಾವಾಗಲೂ ಆಶೀರ್ವಾದಿಸ್ತಾ ಇರ್ರಿ, ಹಾರೈಸ್ತಾ ಇರ್ರಿ, ಅವರಿಗೆ ಶುಭವನ್ನು ಕೋರ್ತಾ ಇರ್ರಿ. ನಮಗೆ ನಿಮ್ಮ ಆರೈಕೆ ಬಿಟ್ಟರೆ ಬೇರೆ ಏನೂ ನಾವು ಕೇಳಲ್ಲ, ನಿಮ್ಮಲ್ಲಿ ಏನನ್ನೂ ಕೇಳೋದಿಲ್ಲ. ದಯಮಾಡಿ ನಿಮ್ಮ ಆಶೀರ್ವಾದ ಸದಾಕಾಲ ನಮಗಿರಬೇಕು ಅಂತ ನಾವು ಅಪೇಕ್ಷೆ ಪಡ್ತೀವಿ. ಧನ್ಯವಾದ, ಎಲ್ರಿಗೂ ಒಳ್ಳೆಯದಾಗಲಿ.
ಶಿವಣ್ಣ ಏನೋ ಮಾತಾಡ್ತೀರಾ?
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶೂಟಿಂಗ್ ಶಿವು, ನಿಮ್ಮ ಅಭಿಮಾನಿ. ಇವತ್ತು ತುಂಬಾ ಖುಷಿ ಆಯ್ತು.
ಬಾಯ್ ಪ್ರಿಯ.
ಅಣ್ಣ ಇಬ್ಬರು ಒಂಥರ ಅಣ್ಣ ಅಣ್ಣ ತಮ್ಮದಿರ್ತಾರ, ನನಗೆ ಖುಷಿ ಆಯ್ತು. ಬಟ್ ಏನಂದ್ರೆ ಇವತ್ತು ಪ್ಲಾನ್ ಮಾಡ್ಕೊಂಡು ಇವತ್ತು ಒಡ ಹುಟ್ಟಿದವರು ಸಿನಿಮಾ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿತ್ತು. ಇವತ್ತು ಅದ್ಭುತವಾಗಿ ವಿಡಿಯೋಗಳು ಬಂದೈತೆ. ಇದೇ ರೀತಿ ನಮಗೆ ಲೈಕು ಕಮೆಂಟ್ ಕೊಟ್ಟು ಶೇರ್ ಮಾಡಿ ಅಂತ ನಿಮ್ಮಿಂದ ನಾನು ಕೇಳ್ಕೊತಾ ಇದ್ದೀನಿ.
ಧನ್ಯವಾದ, ಧನ್ಯವಾದ. ನೋಡಿದ್ರಲ್ಲ ನಮ್ಮ ಬ್ರದರ್ ಅವರ ಮಾತು, ನುಡಿಮುತ್ತುಗಳು, ನಮ್ಮ ಶಿವಣ್ಣ ಅವ್ರದ್ದು. ಶಿವಣ್ಣ ನನ್ನ ತಮ್ಮ, ಇವರು ಇವ್ರಿಗೂ ನನಗೂ ಏನು ಬಹಳ ವ್ಯತ್ಯಾಸ ಇಲ್ಲ. ಬಟ್ ಒಳ್ಳೆ ಕಲಾವಿದರು, ತುಂಬಾ ಖುಷಿ ಆಗುತ್ತೆ ಇವರು ನೋಡಿದ್ರೆ ನಮಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಇವತ್ತು ಬೆಳಗ್ಗೆನೆ ಬಂದ್ರು ಬಂದ್ರು ನಮ್ಮ ಮನೇಲೆ ಬನ್ರಿ ಅಂದ್ವಿ, ನಮ್ಮ ಮನೆಯಲ್ಲೇ ನಮ್ಮ ಜೊತೆಲೇ ಇದ್ದು ಎಷ್ಟು ಆನಂದ ಅಂದ್ರೆ, ಈ ಆನಂದ ದುಡ್ಡು ಕೊಟ್ಟು ಸಿಗುವಂಥದ್ದಲ್ಲ, ಪ್ರೀತಿ ವಿಶ್ವಾಸ. ಆ ಪ್ರೀತಿಯಿಂದ ಅವರು ಅಷ್ಟು ದೂರದಿಂದ ಭದ್ರಾವತಿಯಿಂದ ಬಂದು ಗಣೇಶ್ ಭಟ್ರೆ ನಾನು ನಾನು ಬರ್ತಾ ಇದ್ದೀನಿ ಅಂತ ಬಂದು ನಮ್ಮ ಜೊತೆಗೆ ಸೇರಿ ವಿಡಿಯೋ ಮಾಡಿದ್ರಲ್ಲ, ತುಂಬಾ ಧನ್ಯವಾದ ಸರ್. ತುಂಬಾ ಖುಷಿ ಆಯ್ತು ನನಗೆ. ಯಾಕಂದ್ರೆ ಕೆಲವರಿಗೆ ಇರ್ತಾರೆ ಏನೋ ಒಂದೆರಡು ಅವರು ವಿಡಿಯೋಗಳು ವೈರಲ್ ಆದ ತಕ್ಷಣ ಒಂಥರ ಅಹಂಕಾರ ಬರೋದು, ಅವರು ಲೆವೆಲ್ ಮಾತಾಡೋದೇ ಚೇಂಜ್ ಆಗೋದು. ನೋಡಿದೀರಾ ನೀವು, ಇನ್ಸ್ಟಾಗ್ರಾಮ್ ಅಲ್ಲೂ ನೋಡಿದೀರಾ, ಯೂಟ್ಯೂಬ್ ಅಲ್ಲೂ ನೋಡಿದೀರಾ, ಜೂನಿಯರ್ಗಳು ತುಂಬಾ ಜನ ಇದ್ದಾರೆ. ಬಟ್ ಇವರು ಅಂಬರೀಶ್ ಅವರ ಹೃದಯ ಹೇಗಿದೆ ಅದೇ ತರ ಇದ್ದಾರೆ ಇವರು. ಇವರ ಹೃದಯ ಸ್ವಚ್ಛ ಹೃದಯ, ಇವರಿಗೆ ಆ ತರ ಭಾವನೆಗಳೇ ಇಲ್ಲ, ಒಳ್ಳೆ ಭಾವನೆಗಳಿದೆ. ಅಂದ್ರೆ ನಾನು ದೊಡ್ಡವನು, ನಾನು ಟಿವಿನಲ್ಲಿ ಬಂದಿದೆ, ನಂದು ಅಲ್ಲಿ ಬಂದಿದೆ, ಇಲ್ಲಿ ಬಂದಿದೆ, ನಾನು ಫೇಮಸ್, ಆ ಇಲ್ಲವೇ ಇಲ್ಲ.
ಅಷ್ಟೇ ಅಂಬರೀಷ್ ಅವರ ಹೃದಯ ಹೇಗಿತ್ತು, ಎಷ್ಟು ಒಳ್ಳೆ ಹೃದಯ ಇತ್ತು, ಅದೇ ತರ ಇವ್ರಿಗೂ ಒಂಚೂರು ಅಹಂಕಾರ ಇಲ್ಲ. ಅದರಿಂದ ನಾನು ಎಲ್ಲಾ ಕಲಾವಿದರ ಹತ್ರ ಒಂದೇ ಬೇಡ್ಕೊಳ್ಳೋದು, ನಮಗೆ ಅಭಿಮಾನಿ ದೇವರುಗಳು ಹರಿಸಿ ಬೆಳೆಸಬೇಕು, ಅವ್ರ ಬಗ್ಗೆ ನಮಗೆ ಗೌರವ ಇರಬೇಕು, ಅವ್ರ ಬಗ್ಗೆ ನಮಗೆ ಪ್ರೀತಿ ಇರಬೇಕು. ನಾವು ನಾನು ಬೆಳಿತೀನಿ ಅನ್ನೋದು ಸುಳ್ಳು, ನೀವು ಬೆಳೆಸ್ತೀರಾ ಅನ್ನೋದು ನಿಜ. ಇದು ನಮ್ಮ ಮನಸ್ಸಲ್ಲಿ ಇಟ್ಕೋಬೇಕು. ಎಲ್ಲಾ ಕಲಾವಿದರಿಗೂ ನಾನು ಅದೇ ಮನವಿ ಮಾಡ್ಕೊಳ್ತೀನಿ. ಅಭಿಮಾನಿ ದೇವರುಗಳು ನಮ್ಮನ್ನು ಹರಿಸ್ತಾರೆ. ನಮ್ಮ ನಮ್ಮ ಒಂದು ಏನು ಅಭಿನಯ ಇದೆ, ನಮ್ಮ ಪಾತ್ರ ಏನಿದೆ, ಈಗ ನಾವು ಒಡ ಹುಟ್ಟಿದವರು ಮಾಡಿದ್ವಿ, ಅದರಲ್ಲಿ ಅಣ್ಣವ್ರ ಪಾತ್ರಕ್ಕೆ ಏನ್ ಜೀವ ತುಂಬಬೇಕು ನಾನು ತುಂಬಬೇಕು, ಅಂಬರೀಷ್ ಅವ್ರ ಪಾತ್ರಕ್ಕೆ ಏನ್ ಜೀವ ತುಂಬಬೇಕು ಇವ್ರು ತುಂಬ್ತಾರೆ, ಅದು ಅವ್ರ ರೆಸ್ಪಾನ್ಸಿಬಿಲಿಟಿ. ಹಾಗಂತೇಳಿ ನಮ್ಗೆ ಅವ್ರು ಅಂಬರೀಷ್ ಅವರು ಅಂತ ಅವ್ರಿಗೆ ಅಹಂಕಾರ ಇಲ್ಲ, ನಂಗೆ ರಾಜ್ಕುಮಾರ್ ಮಾಡ್ತೀನಿ ಅಂತ ನನಗೂ ಅಹಂಕಾರ ಇಲ್ಲ. ನಾನು ಅವ್ ಗೊತ್ತಿದೆ ನಮ್ ಗುಣ ಏನಂತ ಗೊತ್ತು. ನಾವು ಎಲ್ಲರ ಜೊತೆಗೆ ಸೇರಿ ಬೆಳಿಬೇಕು. ದಯವಿಟ್ಟು ಎಲ್ಲರನ್ನೂ ಬೆಳೆಸಿ, ಇಲ್ಲಿ ಯಾವುದು ಭೇದ ಭಾವ ಇಲ್ಲ, ಎಲ್ಲರೂ ಬೇಕು ನಮ್ಗೆ. ವಿಷ್ಣುವರ್ಧನ್ ಸರು ಬೇಕು, ಅಂಬರೀಷ್ ಸರು ಬೇಕು, ರಾಜ್ಕುಮಾರ್ ಸರು ಬೇಕು, ಶಂಕರ್ ನಾಗ್ ಅವರು ಬೇಕು, ನಮ್ಗೆ ಎಲ್ಲರೂ ಬೇಕು. ನಮ್ಗೆ ಎಲ್ಲಾ ಕಲಾವಿದರು, ನಮ್ಮ ಹಿರಿಯ ಕಲಾವಿದರಿಂದ ನಾವು ಇವತ್ತೊಂದು ಪಾಠ ಕಲ್ತಿರೋದು ಅದನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಅದರಿಂದ ಎಲ್ಲರೂ ಆಶೀರ್ವಾದ ಮಾಡಿ ನಮ್ಮನ್ನ ಬೆಳೆಸಿ ಹರಿಸಿ ಅಂತೇಳಿ ನಿಮ್ಮಲ್ಲಿ ಬೇಡ್ಕೊಳ್ತೀನಿ. ನಿಮ್ಮ ಗಣೇಶ್ ಭಟ್, ನಮಸ್ಕಾರ.
ಒಂದು ನಿಮಿಷ. ಅವರು ಒಡ ಹುಟ್ಟಿದವರಾಗಿ ಬಹಳಷ್ಟು ಕಾಲ ನಿಮ್ಮೆಲ್ಲರ ಹೃದಯವನ್ನು ತುಂಬಿದ್ದಾರೆ. ಅವರು ಒಡ ಹುಟ್ಟಿದವರಾದ್ರೆ ನಾವು ಕಡೆಗೆ ಹುಟ್ಟಿದವರು. ಅಣ್ಣವರು ನಮ್ಗಿಂತ ದೊಡ್ಡವರೇ. ಆದರೆ ಒಂದು ಅಂದ್ ಒಂದು ಮಾತು ನಿಮ್ಮನ್ನು ರಂಜಿಸೋದಕ್ಕೋಸ್ಕರ ಒಂದು ಮಾತು ಹೇಳ್ಬೋದು, ಒಡ ಹುಟ್ಟಿದವರು ನಾವು ಕಡೆಗೆ ಹುಟ್ಟಿದವರು ಅಷ್ಟೇ. ನಿಮ್ಮ ಅಭಿಮಾನ ಆಶೀರ್ವಾದ. ಧನ್ಯವಾದ.
ನಮಸ್ತೆ ನಮಸ್ತೆ.
ಧನ್ಯವಾದಗಳು, thanks.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಾಕ್ಟರ್ ರಾಜ್ಕುಮಾರ್, ಜೈ ಅಂಬರೀಶ್, ಜೈ ವಿಷ್ಣುವರ್ಧನ್, ಜೈ ಶಂಕರ್ ನಾಗ್.
ಈ ಕರ್ನಾಟಕ ಮತ್ತೆ.
ನಮ್ಮ ಎಲ್ಲಾ ಕನ್ನಡ ಕನ್ನಡ ಕನ್ನಡನ ಎತ್ತಿ ಹಿಡೀರಿ, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ ತಮ್ಮಲ್ಲಿ ಬೇಡ್ಕೊಳ್ತೀನಿ. ಧನ್ಯವಾದ. ತುಂಬಾ ಜನ ಬಂದಿದ್ದಾರೆ ಸರ್.